ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಮೆಕ್ಕೆಜೋಳ ಬೇಬಿ ಕಾರ್ನ್ನಿಂದ ನಾವು ಪೆಪ್ಪರ್ ಫ್ರೈ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನೋಡ್ಕೊಳ್ಳೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು ಮೆಕ್ಕೆಜೋಳದಿಂದ ಆಗುವಂತಹ ಒಂದು ಪ್ರಯೋಜನನ ನಾವು ಒಂದು ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಇದರಲ್ಲಿ ಕೊಬ್ಬಿನ ಅಂಶ ಬಹಳ ಕಡಿಮೆ ಇರುತ್ತೆ ಸ್ನೇಹಿತರೆ, ಹಾಗೂ ಪ್ರೋಟೀನ್ ತುಂಬ ಇರುತ್ತೆ. ಹಾಗೂ ಇದು ಬೇರೆ ಬೇರೆ ಖನಿಜಾಂಶಗಳನ್ನು ಕೂಡ ಇದು ಹೇರಳವಾಗಿ ತನ್ನೊಡಲಲ್ಲಿ ಇಟ್ಕೊಂಡಿದೆ. ಹಾಗೆ ಮೆಗ್ನೀಷಿಯಮ್, ಪೊಟ್ಯಾಷಿಯಮ್ ಹಾಗೂ ವಿಟಮಿನ್ ಸಿ, ಎ ತುಂಬಾ ಇದರಲ್ಲಿ ಇದೆ. ಇವರು ಶುಗರ್ ಇರೋರು ಸಹ ಇದನ್ನು ಬಳಸ್ಬೋದು. ಇದರ ಶುಗರ್ ಒಂದು ರಕ್ತದಲ್ಲಿ ಶುಗರ್ ಕಂಟೆಂಟ್ ಇರುತ್ತಲ್ಲ, ಅದನ್ನು ತಗ್ಗಿಸುತ್ತೆ ಈ ಒಂದು ಜೋಳ. ಹಾಗಾಗಿ ರಕ್ತಹೀನತೆ ಇರುವಂಥವರು ಇದನ್ನು ಬಳಸ್ಬೋದು. ಜೀರ್ಣಕ್ರಿಯೆ ಕಡಿಮೆ ಇರುವಂಥವರು ಸಹ ಇದನ್ನು ಬಳಸ್ಬೋದು. ಸ್ನೇಹಿತರೆ, ಇದು ನಮ್ಮ ತೋಟದಲ್ಲಿ ಹಸುಗೆ ಅಂತ ಹಾಕಿದ್ದು. ಪ್ರತಿ ಸಲ ಹಾಕಿದಾಗ್ಲೂ ನಾವು ಜೋಳನ ತಿಂತಾನೆ ಇರ್ತೇವೆ. ನೋಡಿ, ಇದನ್ನು ಬಿಡಿಸ್ಕೊಂಡು ಬಂದು ನೋಡಿ ಈ ಥರ ಬಿಡಿಸಿ ನಾನು ಇದನ್ನು ತೊಳೆದು ಇಟ್ಕೊಂಡಿದ್ದೇನೆ. ನೋಡಿ, ಈ ಒಂದು ತಟ್ಟೆಯಲ್ಲಿ ನಾನು ಇದನ್ನು ತೊಳೆದು ಇಟ್ಕೊಂಡಿದ್ದೇನೆ. ಕೇವಲ 10 ರೂಪಾಯಿಗೆ ಈ ಒಂದು ನಮಗೆ ಆರೋಗ್ಯ ಸಿಗುತ್ತೆ ಅನ್ನೋದಾದರೆ ಖಂಡಿತ ಅದನ್ನು ತಿನ್ನೋದ್ರಲ್ಲಿ ತಪ್ಪಿಲ್ಲ ಸ್ನೇಹಿತರೆ. ಈಗ ಇದನ್ನು ಸಣ್ಣದಾಗಿ ನಾನು ಹೆಚ್ಚಿ ಇಟ್ಕೊಂಡಿದ್ದೇನೆ. ಇದು ಯಾವ ಡಿಸೈನ್ ಆದ್ರೂ ನೀವು ಸಹ ಹೆಚ್ಚಿ ಇಟ್ಕೊಳ್ಬೋದು. ಉದ್ದಕ್ಕಾದರೂ ಹೆಚ್ಕೊಳ್ಬೋದು, ಇಲ್ಲ ರೌಂಡ್ ರೌಂಡ್ ಆಗಾದರೂ ಪೀಸ್ ಮಾಡ್ಕೊಳ್ಬಹುದು, ಯಾವುದೇ ತೊಂದರೆ ಇಲ್ಲ. ಈಗ ಇದಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ಒಂದು ಈರುಳ್ಳಿ, 2 ಹಸಿರು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನಂತರ ಸ್ವಲ್ಪ ಅರಿಶಿಣ ಪುಡಿ, ಉಪ್ಪು, ಮೆಣಸಿನ ಪುಡಿ ಹಾಗೂ ಸ್ವಲ್ಪ ಜೀರಿಗೆ ಪುಡಿನ ತೊಗೊಂಡಿದ್ದೇನೆ. ಎಲ್ಲ ಒಂದು ಕಾಲು ಕಾಲು ಸ್ಪೂನ್ ತೊಗೊಂಡ್ರೆ ಸಾಕಾಗತ್ತೆ. ಇವನ್ನೀಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆನ, ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಜಾಸ್ತಿ ಬೇಡ, ಸ್ವಲ್ಪ ಕೈ ಬರೋ ಸಾಧ್ಯತೆ ಇರೋದ್ರಿಂದ ಒಂದು ಕಾಲು ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಏನು ಈರುಳ್ಳಿ ನಾವು ಇಟ್ಕೊಂಡಿದ್ವೋ ಎಲ್ಲ ಹೆಚ್ಚಿಟ್ಕೊಂಡು ಅದನ್ನು ನಾವು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ಎಣ್ಣೆ ನಿಮಗೆ ಬೇಕಾದಷ್ಟು ಇದರಲ್ಲಿ ಕಂಟೆಂಟಲ್ಲಿ ಹಾಕ್ಕೊಳ್ಬೋದು. ಜಾಸ್ತಿನಾದರೂ ಆಯಿತು, ಇಲ್ಲ ಸ್ವಲ್ಪನಾದರೂ ಆಯಿತು, ನಿಮಗೆ ಹೇಗೆ ಬೇಕಾಗೆ ಮಾಡ್ಕೊಳ್ಬೋದು. ಈಗ ನಾನು ಜೋಳನ ಹಾಕ್ಕೊಂಡಿದ್ದೀನಿ. ಎಳೆ ಜೋಳ ಆಗಿರೋದ್ರಿಂದ ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ರೀತಿ ಡ್ರೈ ಇದರಲ್ಲೇ ಇದು ಬೇಯುತ್ತೆ, ನೀರು ಹಾಕೋ ಬೇಡ. ಇದನ್ನು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಇಡಬೇಕಾಗತ್ತೆ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಒಂದು ಸ್ವಲ್ಪ ಕುಟ್ಟಿ ಹಾಕ್ಕೊಂಡಿದ್ದೀನಿ, ಪೇಸ್ಟ್ ಹಾಕ್ಕೊಂಡಿಲ್ಲ. ಅದನ್ನು ಅರ್ಧ ಬರ್ಧ ಕುಟ್ಟಿ ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಬೇಕಂತ ಹೇಳಿದ್ರೆ ಪೇಸ್ಟು ಸಹ ನೀವು ಹಾಕ್ಕೊಳ್ಬೋದು. ಆದಷ್ಟು ಮನೆಯಲ್ಲೇ ಮಾಡಿರುವಂತಹ ಪೇಸ್ಟನ್ನೇ ನೀವು ಬಳಸಿ. ಆಗ ತಾನೇ ಮಾಡ್ಕೊಂಡು ಹಾಕ್ಕೊಳ್ಳೋದು ಯಾವುದಕ್ಕೆ ಅಡುಗೆಗಾಗಲಿ ತುಂಬ ಒಳ್ಳೆಯದು. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಸಹ ತಿಂದೇ ಇರೋ ಮಕ್ಕಳು ಸಹ ತಿಂತಾರೆ, ಮನೇಲಿ ಯಾರು ತಿಂದೇ ಇದ್ರೂ ಸಹ ತಿಂತಾರೆ. ಈಗ ಉಪ್ಪು ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಭಾಗ ಇದು ಬೆಂದಿದೆ. ಇದನ್ನು ನಾವು ಮುಚ್ಚಳ ಮುಚ್ಕೊಂಡು ಒಂದು ಸ್ವಲ್ಪ ಹಾಗೆ ತಿರುಗಿಸ್ತಾ ಇರಬೇಕಾಗತ್ತೆ. ಯಾಕೆಂದರೆ ಶುಂಠಿ ಹಾಕಿರೋದ್ರಿಂದ ಸ್ವಲ್ಪ ತಳೆ ಹಿಡಿಯೋ ಚಾನ್ಸಸ್ ಇರೋದ್ರಿಂದ. ನೋಡಿ, ಇಷ್ಟ ಆಗಿದೆ. ಹಾಗಾಗ್ಬಿಟ್ಟು ನಾವು ಆಗಾಗ ಅದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹೀಗೆ ಕೈ ಆಡ್ತಾ ಇರೋದು ಒಳ್ಳೆಯದು. ನೋಡಿ, ಈಗ ಒಂದು ಸ್ವಲ್ಪ ಆಗಿದೆ. ಸ್ವಲ್ಪ ಆಗಿರೋದ್ರಿಂದ ನಾವು ಅದಕ್ಕೆ ಉಪ್ಪು, ಜೀರಿಗೆ ಪುಡಿ, ಮೆಣಸಿನ ಪುಡಿ ಏನು ತೊಗೊಂಡಿದ್ವಿ, ಅರಿಶಿಣ ಪುಡಿ, ಅದನ್ನು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ತುಂಬ ಇಲ್ಲಿ ಎಣ್ಣೆ ಹಾಕ್ಕೊಂಡಿಲ್ಲ. ಮತ್ತೊಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಅದನ್ನು ಹಾಗೆ ಡ್ರೈ ಆಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಇದು ಪೂರ್ತಿ ತಯಾರಾಗಿದೆ. ನಾವು ನಿಂಬೆ ಹಣ್ಣನ್ನು ಸ್ಟವ್ ಆಫ್ ಮಾಡಿದ ಮೇಲೆ ನಾವು ಹಿಂಡ್ಕೋಬೇಕು, ಇಲ್ಲ ಅಂತಂದರೆ ಅದು ಕಹಿ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಹಾಕ್ಕೊಳ್ಳೋಣ. ಇಲ್ಲ ಮೊದಲೇ ಹಾಕ್ಕೊಂಡ್ರು ನಡೆಯುತ್ತೆ, ಇಲ್ಲಾಂದರೆ ಲಾಸ್ಟಲ್ಲಿ ಹಾಕ್ಕೊಂಡ್ರು ಸಹ ನಡೆಯುತ್ತೆ. ಈಗ ನೋಡಿ, ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿ ನಿಂಬೆಹಣ್ಣನ್ನು ಹಿಂಡ್ಕೋಬೇಕು ಸ್ನೇಹಿತರೆ. ನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಳ ಮುಚ್ಚಿ ಬಿಡಿ. ಬಿಟ್ಟ ನಂತರ ನೋಡಿ, ಈಗ ಇದು ಆಗಿದೆ. ಮಾಡೋದು ತುಂಬ ಸುಲಭ ಸ್ನೇಹಿತರೆ. ಸೊ ಏನು 10 ನಿಮಿಷ ಬೇಕಾಗುತ್ತೆ, 10 ನಿಮಿಷದಲ್ಲಿ ಆಗುತ್ತೆ. ಈಗ ನೋಡಿ, ಸರ್ವಿಂಗ್ ಬೌಲ್ಗೆ ನಾವು ಶಿಫ್ಟ್ ಮಾಡೋಣ. ಇದು ತರಕಾರಿ ಸಾರು ಜೊತೆಯಲ್ಲಿ ನೆಂಚ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಹಾಗೂ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.